IPL ನ ಪ್ರತಿ ಪಂದ್ಯದ ಹೈಲೈಟ್ಸ್, ಇನ್ಸೈಟ್ಸ್, ಅಪ್ಡೇಟ್ಸ್ ಗಳನ್ನ ನಿಮ್ಮ ಮುಂದೆ ಇಡುವಂತಹ IPL dugout ಗೆ ಸ್ವಾಗತ. 47ನೇ ಪಂದ್ಯ. ಯಾಕೋ RRಗೆ ಲಕ್ ಚೆನ್ನಾಗಿಲ್ಲ. ಸಂಜು ಸ್ಯಾಮ್ಸನ್ ಇಂಜುರಿಯಲ್ಲಿದ್ದಾರೆ. ಇನ್ನೊಂದು ಕಡೆ ಬ್ಯಾಟ್ ಮಾಡೋದಕ್ಕೆ ಕೂಡ RR ನವರು ಎಫಿಷಿಯಂಟ್ ಆಗಿ ಆ ಮಿಡ್ಲ್ ಆರ್ಡರ್ ಫೇಲ್ ಆಗ್ತಾ ಇದೆ. ಅವರಲ್ಲಿ ಬ್ಯಾಟಿಂಗ್ ಡೆಪ್ತ್ ಇಲ್ಲ. ಜೊತೆಗೆ ಪಂದ್ಯದ ಕೊನೆಗೆ ಬರ್ತಾರೆ, ಸೋಲ್ತಾರೆ. ಯಾಕೋ ಅವ್ರ ಲಕ್ ಚೆನ್ನಾಗಿಲ್ಲ ಅನ್ಕೊಳ್ತಾ ಇದ್ದ ಹಾಗೇನೆ ವೈಭವದ ಬ್ಯಾಟಿಂಗ್ ಅನ್ನ ಆಡಿದ್ದು ವೈಭವ್ suryavamshi. 14 ವರ್ಷ 32 ದಿನಗಳಲ್ಲಿರುವಂತ ಯುವಕ, IPL season ಅಲ್ಲಿ 18 ವರ್ಷ ಆಡಿರುವಂತ ಇಶಾಂತ್ ಶರ್ಮಾ. ಮೊದಲ ಪಂದ್ಯ ಏಪ್ರಿಲ್ 18 2008ರ ಮೊದಲ ಪಂದ್ಯ RCB ವಿರುದ್ಧ ಬೌಲ್ ಮಾಡಿದಂತಹ ಬೌಲರ್ ಇಶಾಂತ್ ಶರ್ಮಾಗೆ ಒಂದೇ ಓವರ್ಲಿ 28 ರನ್ ಅನ್ನ ಬಾರಿಸ್ತಾರೆ ಲೀಲಾಜಾಲವಾಗಿ ಚೆಂಡನ್ನ. ಆಮೇಲೆ ಕರೀಂ ಜನ್ನತ್ ಅಫ್ಘಾನಿಸ್ತಾನಿ ಬೌಲರ್, ಇವರಿಗೆ 34 ರನ್ ಹೊಡಿತಾರೆ. ಅದ್ಭುತವಾಗಿ ಬ್ಯಾಟಿಂಗ್ ಮಾಡಿ ಶತಕವನ್ನ 35 ರನ್ಗಳಲ್ಲಿ ಹೊಡಿತಾರೆ. ಸೆಕೆಂಡ್ ಫಾಸ್ಟೆಸ್ಟ್ ಶತಕ ಹೊಡಿತಾರೆ. ಯಪ್ಪ ಯಪ್ಪ, ಈ ಮ್ಯಾಚ್ ಮಿಸ್ ಮಾಡ್ಕೊಂಡ್ರು ಖಂಡಿತ ಮತ್ತೊಂದ್ಸರಿ ನೋಡ್ಬೇಕು, ಇದನ್ನ ರಿಪ್ಲೈ ನೋಡ್ಬೇಕು, ಹಾಗೆ ಮ್ಯಾಚ್ ಎಲ್ಲಾದ್ರೂ ನೋಡ್ಬೇಕು ಅಂತ ಅನ್ಕೋತಾ ಇರ್ತಾರೆ. ಅಂತ ಮ್ಯಾಚ್ ಇದು. ಯಾರು ನಿರೀಕ್ಷೆ ಮಾಡಿರ್ಲಿಲ್ಲ. ಮ್ಯಾಚ್ ನ ಹೈಲೈಟ್ ಹೇಳ್ತೀವಿ, ಯಾಕೆಂದ್ರೆ RR Sawai Mansingh stadium RR host ಮಾಡಿದ್ದಂತ ಪಂದ್ಯ. ಸೊ ಹೇಗಿತ್ತು ಒಂದು ಪಂದ್ಯದ ಸಮ್ಮರಿ, ಹಾಗೇನೆ ಏನೇನ್ ವೈಭವ್ suryavamshi ಬಗ್ಗೆ ಏನೇನ್ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಆಗ್ತಾ ಇದೆ, ಎಡವಟ್ಟಾಗಿದ್ದಲ್ಲಿ, ಇದೆಲ್ಲ ಕೂಡ ಮಾತಾಡೋಣ ಇವತ್ತಿನ IPL dugout ಅಲ್ಲಿ. ಮೊದಲಿಗೆ ಮ್ಯಾಚ್ ಅನ್ನ ಆರಂಭ ಆದಾಗ ಟಾಸ್ ಅನ್ನ ಗೆದ್ದಿದ್ದು ಯಾವುದೇ ಲಕ್ ಇಲ್ಲದೆ, ಅಂದ್ರೆ ಪ್ರತಿ ಪಂದ್ಯದಲ್ಲಿ 4 ರನ್ ಅಲ್ಲಿ ಸೋಲೋದು, 2 ರನ್ ಸೋಲೋದು, ಕೊನೆ ಓವರ್ ಕೊನೆ ಬಾಲ್ ಅಲ್ಲಿ ಬಂದ್ ಸೋಲೋದು, ಇದೆಲ್ಲ ಆಗ್ತಾ ಇದ್ದಂತಹ ರಾಜಸ್ಥಾನ್ ರಾಯಲ್ಸ್ ಟಾಸ್ ಅನ್ನ ಗೆಲ್ತು. ಮ್ಯಾಚ್ ಗೆಲ್ದೇ ಇರುವಂತಹ ಸತತ 4 ಮ್ಯಾಚ್ ಗಳನ್ನು ಸೋತಿರುವಂತಹ ರಾಜಸ್ಥಾನ್ ರಾಯಲ್ಸ್ ಟಾಸ್ ಅನ್ನ ಗೆಲ್ತು. ಗೆದ್ದ ನಂತರ ಸಹಜವಾಗಿನ ಫೀಲ್ಡಿಂಗ್ ಅನ್ನ ಆಯ್ಕೆ ಮಾಡ್ಕೊಂಡ್ರು. GT ಅನ್ನ ಬ್ಯಾಟಿಂಗ್ ಗೆ ಕಳಿಸಿದ್ರು. GT batting ಅಲ್ಲಿ ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ರು. GT batting captain ಮತ್ತೊಮ್ಮೆ shubhman ಗಿಲ್ ಜವಾಬ್ದಾರಿಯುತ ಆಟವನ್ನ ಆಡಿದ್ರೆ, sai sudarshan ಪ್ರತಿ ಪಂದ್ಯದಲ್ಲಿ ಶತಕ, ಅರ್ಧ ಶತಕವನ್ನ ಬಾರಿಸ್ಕೊಂಡ್ ಬರ್ತಾ ಇರುವ, ಬಹುತೇಕ ಅರ್ಧ ಶತಕ ಬಾರಿಸ್ತಾ ಇರುವಂತ sai sudarshan ಕೂಡ 39 ರನ್ಗಳ ಸಾಥ್ ಕೊಟ್ರು. shubhman ಗಿಲ್ 84 ರನ್ ಅನ್ನ ಬಾರಿಸಿ ಶತಕವನ್ನ ಇನ್ನೇನು ಶತಕದ ಹತ್ರ ಹೋಗ್ತಾ ಇದ್ದವರು ಮಹೇಶ್ ತೀಕ್ಷಣ ಬಾಲ್ಗೆ ಬಲಿಯಾದ್ರು sai sudarshan ಹಾಗೆ shubhman ಗಿಲ್ ಇಬ್ರು ಕೂಡ. ಆದ್ರೆ ಜೋಸ್ ಬಟ್ಲರ್ ಬಂದವರು ಮತ್ತೆ ಆಲ್ಮೋಸ್ಟ್ 200 ಸ್ಟ್ರೈಕ್ ರೇಟ್ ಅಲ್ಲಿ 26 ಬಾಲ್ಗೆ 50 ರನ್ ಅನ್ನ ಬಾರಿಸಿ ತಂಡದ ಸ್ಕೋರ್ ಅನ್ನ 200 ಮುಟ್ಟೋದಿಕ್ಕೆ ಕಾರಣ ಆದ್ರು. ಅಲ್ಲಿಗೆ ವಾಷಿಂಗ್ಟನ್ ಸುಂದರ್, ರಾಹುಲ್ ತೆವಾಟಿಯಾ, ಕೊನೆಯಲ್ಲಿ ಶಾರುಖ್ ಖಾನ್ ಕೂಡ ಒಂದಷ್ಟು ರನ್ಗಳ ಕೊಡುಗೆಯನ್ನ ಕೊಡ್ತಾ 209 ರನ್ಗಳು, 210 ರನ್ಗಳ ಟಾರ್ಗೆಟ್ ಅನ್ನ GT ಕೊಡ್ತು. ಈ 210 ರನ್ ಟಾರ್ಗೆಟ್ ಅನ್ನ ನಿಜಕ್ಕೂ RR ತಲುಪ್ತಾರ ಅನ್ನೋದೇ ಪ್ರಶ್ನೆ ಆಗಿತ್ತು. ಯಾಕೆಂದ್ರೆ RR ನ ಬ್ಯಾಟಿಂಗ್ ಪದೇ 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 ಫೇಲ್ ಆಗ್ತಾ ಇತ್ತು. ಇಲ್ಲಿ ಧ್ರುವ್ ಜುರೆಲ್ ಹಾಗೇನೆ ಯಶಸ್ವಿ ಜೈಸ್ವಾಲ್ ಚೆನ್ನಾಗಿ ಬ್ಯಾಟ್ ಮಾಡ್ತಾ ಇದ್ರೆ ಪ್ರತಿ ಮ್ಯಾಚ್ ಅಲ್ಲಿ ಕೂಡ ಮಿಡ್ಲ್ ಆರ್ಡರ್ ಶಿಮ್ರಾನ್ ಹೆಟ್ಮೈರ್ ಏನು, ವನಿಂದು ಹಸರಂಗ ಹಾಗೇನೆ ಆಲ್ರೌಂಡರ್ಗಳು ಎಲ್ಲರೂ ಕೂಡ ಫೇಲ್ ಆಗ್ತಾ ಇದ್ರು. ನಿತೀಶ್ ರಾಣಾ ಒಂದ್ ಮ್ಯಾಚ್ ಆಡಿದ್ರೆ ಎರಡ್ ಮ್ಯಾಚ್ ಆಡಲ್ಲ, ಇನ್ನ ರೇಯಾನ್ ಪರಾಗ್ ಕೂಡ ಒಂದ್ ಮ್ಯಾಚ್ ಆಡ್ತಾರೆ ಒಂದ್ ಮ್ಯಾಚ್ ಆಡಲ್ಲ ಅನ್ನೋ ಪರಿಸ್ಥಿತಿ ಇತ್ತು. ಹೀಗಿದ್ದಂತಹ RRಗೆ ಆರಂಭದಲ್ಲೇನೆ ಸ್ಫೋಟಕವಾದಂತ ಆರಂಭ ಕೊಟ್ಟಿದ್ದು ಇಬ್ರು ಲೆಫ್ಟ್ ಹ್ಯಾಂಡರ್ಸ್ ಯಶಸ್ವಿ ಜೈಸ್ವಾಲ್ ಹಾಗೆ vaibhav suryavamshi. Vaibhav suryavamshi ಆರಂಭದಿಂದಾನೇ ಬಿರುಸಿನ ಬ್ಯಾಟಿಂಗ್ ಅನ್ನ ಆರಂಭಿಸಿದ್ರು. ತುಂಬಾ ಏನು ಬೌಂಡ್ರಿ ಸಿಕ್ಸರ್ ಗಳ ಮೂಲಕನೇ ಡೀಲ್ ಮಾಡ್ತಾ ಹೋದ್ರು. ಯಾವ ಬೌಲರ್ಗಳನ್ನು ಕೂಡ ಕೇರ್ ಮಾಡ್ಲಿಲ್ಲ, ಎಲ್ರಿಗೂ ಕೂಡ ಸಿಕ್ಸರ್ ಬೌಂಡ್ರಿಗಳನ್ನ ಬಾರಿಸಿದ್ರು. 35 ಬಾಲ್ಗಳಲ್ಲಿ ಶತಕವನ್ನ ಪೂರ್ಣ ಮಾಡಿದ್ರು. 38 ಬಾಲ್ಗಳಿಗೆ 101 ರನ್ ಹೊಡೆದು ಔಟ್ ಆಗಿ ಹೋದ್ರು. ಅಷ್ಟೊತ್ತಿಗಾಗ್ಲೇ ಮ್ಯಾಚ್ ಕೈ ತಪ್ಪಿತ್ತು. ಯಾಕೆಂದ್ರೆ 50ಯನ್ನ ಯಶಸ್ವಿ ಜೈಸ್ವಾಲ್ ಕೂಡ ಗಳಿಸಿದ್ರು. ಆಗಾಗ್ಲೇ 150 ರನ್ ಅನ್ನ ಗಳಿಸಿ ಆಗಿತ್ತು. ಆಗ್ಲೇ 10-12 ಓವರ್ಗಳ ವೇಳೆಗೆನೆ 15.5 ಓವರ್ ಆಗುವಷ್ಟರಲ್ಲೇ ರಿಯಾನ್ ಪರಾಗ್ ಕೂಡ ಬಿರುಸಿನ ಬ್ಯಾಟಿಂಗ್ 15ಕ್ಕೆ 32, 200 ಸ್ಟ್ರೈಕ್ ರೇಟ್ ಅಲ್ಲಿ ಬ್ಯಾಟ್ ಮಾಡಿದ್ರು. ಏನು ನಿತೀಶ್ ರಾಣಾ ಬಂದವ್ರು ಮಾತ್ರ 2 ಬಾಲ್ಗಳಿಗೆನೆ ಔಟ್ ಆಗಿ ಹೋದ್ರು. ಹಾಗಾಗಿ ಇಲ್ಲಿ ಸುಲಭವಾಗಿ 15.15 ಓವರ್ಗಳಲ್ಲೇನೆ ರಾಜಸ್ಥಾನ ಟಾರ್ಗೆಟ್ ಅನ್ನ ರೀಚ್ ಮಾಡಿತ್ತು. ರಾಜಸ್ಥಾನ ಟಾರ್ಗೆಟ್ ಅನ್ನ ರೀಚ್ ಮಾಡಿದ್ದು ಪಾಯಿಂಟ್ಸ್ ಟೇಬಲ್ ಅಲ್ಲಿ ತುಂಬಾ ಮೇಲ್ ಹೋಗ್ಬೋದು ಅನ್ಕೊಂಡ್ರೆ ಯಾವುದೇ ಬದಲಾವಣೆ ಆಗ್ಲಿಲ್ಲ. ರಾಜಸ್ಥಾನ್ ರಾಯಲ್ಸ್ ಮೂರನೇ ಅಂದ್ರೆ 8ನೇ ಸ್ಥಾನದಲ್ಲೇ ಉಳ್ಕೊಂಡ್ರು. 9, 10ನೇ ಸ್ಥಾನವನ್ನ SRH ಹಾಗೆ ಚೆನ್ನೈ ಇದೆ. ಸೊ ರಾಜಸ್ಥಾನ್ ರಾಯಲ್ಸ್ 4 ಪಂದ್ಯಗಳ ಸೋಲಿನ ನಂತರ ಒಂದು ಗೆಲುವನ್ನ ಕಾಣ್ತು. ಆದ್ರೆ ಈ ಗೆಲುವು ಮಾತ್ರ ಸಿಕ್ಕಾಪಟ್ಟೆ ಕನ್ವಿನ್ಸಿಂಗ್ ವಿಕ್ಟರಿ. ಏಕಾಂಗಿಯಾಗಿ ಜೊತೆಗೆ ಯಶಸ್ವಿ ಜೈಸ್ವಾಲ್ ಸಾಥ್ ಕೊಟ್ಟಿದ್ದು, ಇಡೀ ಪಂದ್ಯವನ್ನ ಆವರಿಸ್ಕೊಂಡ್ಬಿಟ್ಟಿದ್ರು vaibhav suryavamshi. ಮೊನ್ನೆ ಅವರ ಅದ್ಭುತ ಆಟಕ್ಕೆ ಸಾಕಷ್ಟು ಮೆಚ್ಚುಗೆ ವ್ಯಕ್ತ ಆಗಿತ್ತು. ಮತ್ತೊಮ್ಮೆ ಅವರು ತಾನು ಯಾಕೆ ಇಷ್ಟು ಪ್ಯಾಷನೇಟ್ ಆಗಿದ್ದೀನಿ, 14ರ ವಯಸ್ಸಲ್ಲೇ ಯಾಕೆ ಇಂಡಿಯಾ ಅಂಡರ್ 19 ಅನ್ನ ರೆಪ್ರೆಸೆಂಟ್ ಮಾಡಿದೆ, ಯಾಕೆ ನಾನಿಲ್ಲಿ ಬಂದಿದ್ದೀನಿ ಅಂತ ಹೇಳಿ ತೋರಿಸಿದ್ರು. ಯಾವ ಬೌಲರ್ಗಳನ್ನು ಕೂಡ ಬಿಡದೆ ದಂಡಿಸಿದ್ರು. 7 ಜನರನ್ನ ಬೌಲಿಂಗ್ ಇಳಿಸಿದ್ರು ಕೂಡ, ಅದ್ರಲ್ಲೂ ಕೂಡ ಆರೆಂಜ್ ಕ್ಯಾಪ್ ಅಂದ್ರೆ ಪರ್ಪಲ್ ಕ್ಯಾಪ್ ಅನ್ನ ಹಾಕೊಂಡಿದ್ದಂತ ಪ್ರಸಿದ್ಧ ಕೃಷ್ಣ, ಅಂದ್ರೆ ಹಿಂದಿನ ಪಂದ್ಯದವರೆಗೂ ಜೋಶ್ ಹೇಜಲ್ವುಡ್ ಏನು ಆರೆಂಜ್ ಕ್ಯಾಪ್ ಗೆ ಬರುವವರೆಗೂ ಕೂಡ ಆರೆಂಜ್ ಕ್ಯಾಪ್ ಅಲ್ಲಿ ಇದ್ದಂತ ಪ್ರಸಿದ್ಧ ಕೃಷ್ಣ ಅವರ ಒಂದು ಕರಾರುವಕ್ ದಾಳಿ ಕೂಡ ದಂಡಿಸಿದ್ರು. ಕೊನೆಯಲ್ಲಿ ಅವರ ಬಾಲ್ಗೆನೆ ಔಟ್ ಆಗಿ ಹೋದ್ರು. ಇಲ್ಲಿ ರಶೀದ್ ಖಾನ್ ಮ್ಯಾಜಿಕ್ ಕೂಡ ನಡೀಲಿಲ್ಲ. ಆದ್ರೆ ಒಂದೊಂದು ವಿಕೆಟ್ ಅನ್ನು ತಗೊಳಕಾಗಿದ್ದು ರಶೀದ್ ಖಾನ್ ಹಾಗೆ ಪ್ರಸಿದ್ಧ ಕೃಷ್ಣ ಹಾಗೆ ಮಾತ್ರ. ಒಟ್ಟಾರೆ ಪಂದ್ಯದಲ್ಲಿ ವೈಭವದ ಬ್ಯಾಟಿಂಗ್ ಹಾಗೇನೆ ಇಡೀ ಪಂದ್ಯವೇ ಒಂಥರ ರಾಯಲ್ ಆಗಿತ್ತು. ರಾಜಸ್ಥಾನ್ ರಾಯಲ್ಸ್ ಏನಿದ್ದಾರೆ ರಾಯಲ್ ಬ್ಯಾಟಿಂಗ್ ಅನ್ನ ತೋರಿಸಿದ್ದು vaibhav suryavamshi. ಇದು ಮ್ಯಾಚ್ ನ ಸಮ್ಮರಿ. ಗೆದ್ರು ಕೂಡ ಪಾಯಿಂಟ್ಸ್ ಟೇಬಲ್ ಅಲ್ಲಿ 7ನೇ ಸ್ಥಾನದಲ್ಲೇ 8ನೇ ಸ್ಥಾನದಲ್ಲೇ ಉಳ್ಕೊಂಡಿದೆ RR. ಮುಂದಿನ ಪಂದ್ಯಗಳನ್ನ ಏನಾದ್ರು ಗೆದ್ರೆ ಮಾತ್ರ ಮೇಲೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಇದೇ ರೀತಿಯ ಪರ್ಫಾರ್ಮೆನ್ಸ್ ಕೊಟ್ರೆ ರನ್ ರೇಟ್ ಕೂಡ ಜಾಸ್ತಿ ಆದ್ರೆ ಆಗ ಮಾತ್ರ ಮೇಲೆ ಬರೋದಕ್ಕೆ ಸಾಧ್ಯ ಆಗುತ್ತೆ.
ಇನ್ನು ಎಡವಟ್ಟಾಗಿದ್ದೆಲ್ಲಿ ಅಂತ ನೋಡೋದಾದ್ರೆ, ಸಹಜವಾಗಿನೇ ಗುಜರಾತ್ ಟೈಟನ್ಸ್ ತನ್ನ ಬ್ಯಾಟಿಂಗ್ ಅಲ್ಲಿ ಎಲ್ಲೂ ಕೂಡ ಎಡವಟ್ಟನ್ನ ಮಾಡ್ಕೊಳ್ಳಿಲ್ಲ. sai sudarshan 39 ಹೊಡೆದ್ರು, ಹಾಗೇನೆ 84 ರನ್ ಗಳಿಸಿದ್ರು ಗಿಲ್. ಎಲ್ಲೂ ಕೂಡ ಬ್ಯಾಟಿಂಗ್ ಅಲ್ಲಿ RR ಎಡವಲಿಲ್ಲ ಗುಜರಾತ್ ಟೈಟನ್ಸ್. ಇನ್ನು ಹೆಚ್ಚು ರನ್ ಏನ್ ಬೇಕು ಅಂತ ಅನ್ಸ್ಲಿಲ್ಲ. ಹಾಗೆ ನೋಡಿದ್ರೆ 210, 209 ರನ್ ಹೊಡೆದು 210 ರನ್ ಟಾರ್ಗೆಟ್ ಅನ್ನ ಕೊಟ್ಟಾಗ ಪರವಾಗಿಲ್ಲ, ಈ ಟಾರ್ಗೆಟ್ ನ ಚೇಸ್ ಮಾಡೋದು RR ಗೆ ಕಷ್ಟ, GT ಮತ್ತೊಮ್ಮೆ ಗೆಲ್ತಾರೇನೋ ಅಂತ ಅಂದುಕೊಳ್ಳಲಾಗಿತ್ತು. ಆದ್ರೆ ಮ್ಯಾಚ್ ನ ಟರ್ನಿಂಗ್ ಪಾಯಿಂಟ್ ಆಗಿದ್ದು ವೈಭವ್ suryavamshi ಅವರ ಫಿಯರ್ಲೆಸ್ ಬ್ಯಾಟಿಂಗ್ ಅಲ್ಲಿ. ಎಲ್ಲ ಬೌಲರ್ ಗಳನ್ನ ದಂಡಿಸಿದಂತ ವೈಭವ್ suryavamshi ಅದ್ಭುತವಾಗಿ ಬ್ಯಾಟ್ ಮಾಡಿದ್ರು. ಇಡೀ ಪಂದ್ಯದ ಲೆಕ್ಕಾಚಾರವನ್ನೇ ತಲೆ ಕೆಳಗು ಮಾಡಿದ್ರು. ಒಂದು ವೇಳೆ ಯಶಸ್ವಿ ಜೈಸ್ವಾಲ್ ಹಾಗೆ ವೈಭವ್ suryavamshi ಔಟ್ ಆಗಿದ್ದಿದ್ರೆ, ಇವರಿಬ್ರು ಔಟ್ ಆಗಿದ್ದಿದ್ರೆ 200 ರನ್ ಟಾರ್ಗೆಟ್ ಅನ್ನ ಮಿಡ್ಲ್ ಆರ್ಡರ್ ಹೊಡೆಯುತ್ತಾ RR ಅನ್ನೋ ಗ್ಯಾರಂಟಿ ಇರ್ಲಿಲ್ಲ. ಯಾಕೆಂದ್ರೆ RR ನ ಮಿಡ್ಲ್ ಆರ್ಡರ್ ತುಂಬಾ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇಲ್ಲ. ಶಿಮ್ರಾನ್ ಹೆಟ್ಮಯರ್ ಬ್ಯಾಟಿಂಗ್ ಅಲ್ಲಿ ಹಿಂದೆ ಬೀಳ್ತಾ ಇದ್ದಾರೆ, ಇನ್ಯಾರು ಇಲ್ಲ. ಅಂದ್ರೆ ಧ್ರುವ್ ಜುರೆಲ್, ರಿಯಾನ್ ಪರಾಗ್, ನಿತೀಶ್ ರಾಣಾ ಈ 4 ಜನರನ್ ಬಿಟ್ರೆ ಬೇರೆ ಯಾರು ಕೂಡ RR ಅದ್ಭುತವಾಗಿ ಬ್ಯಾಟ್ ಮಾಡ್ತಾ ಇಲ್ಲ. ಅಂದ್ರೆ ಈ 4 ಜನ ಕೂಡ ಅದ್ಭುತವಾಗಿ ಬ್ಯಾಟ್ ಮಾಡ್ತಾ ಇಲ್ಲ. ಓನ್ಲಿ ವೈಭವ್ suryavamshi, ಯಶಸ್ವಿ ಜೈಸ್ವಾಲ್. ಇಲ್ಲಿ ಧ್ರುವ್ ಜುರೆಲ್ ಒಂದ್ ಸ್ವಲ್ಪ ಚೆನ್ನಾಗಿ ಆಡ್ತಾ ಇದ್ರೆ ಕೆಲವು ಪಂದ್ಯಗಳಲ್ಲಿ, ರಿಯಾನ್ ಪರಾಗ್ ಎಲ್ಲೆಲ್ಲ ಒಂದೊಂದು ಪಂದ್ಯಗಳಲ್ಲಿ ಆಡ್ತಾ ಇದ್ರೆ ಅದ್ಭುತವಾದ ಬ್ಯಾಟಿಂಗ್ ಬರ್ತಾ ಇರ್ಲಿಲ್ಲ. ಸೊ ಇಲ್ಲಿ ಟರ್ನಿಂಗ್ ಪಾಯಿಂಟ್ ಆಗಿದ್ದೆ ವೈಭವ್ suryavamshi ಅವರ ಬ್ಯಾಟಿಂಗ್. ಇವ್ರು ಅದೇ ಹೇಳಿದ್ನಲ್ಲ, ಒಂದು ಓವರ್ಲಿ 34, ಇನ್ನೊಂದು ಓವರ್ಲಿ 28 ರನ್ ಅನ್ನ ಹೊಡಿತಾರೆ ಅಂತ ಹೇಳಿದ್ರೆ ಯಾರನ್ನು ಮುಖಾಮುಖಿ ನೋಡದೆ ಚಚ್ ಹಾಕಿದ್ರು. ಆ ರೀತಿ ಬ್ಯಾಟಿಂಗ್. 7 ಜನ ಬೌಲರ್ ಗಳನ್ನ GT bowling ಇಳಿಸಿದ್ರು ಕೂಡ ಕಂಟ್ರೋಲ್ ಮಾಡಕ್ ಆಗ್ಲಿಲ್ಲ. ಹಾಗಾಗಿ ಇದು ಮ್ಯಾಚ್ ನ ಎಡವಟ್ಟಾದಂತ ಪಾಯಿಂಟ್, ವೈಭವ್ suryavamshi ಅವ್ರನ್ನ ಔಟ್ ಮಾಡೋಕ್ ಆಗದೆ ಇದ್ದಿದ್ದು ಅಂತ ಅನ್ಸುತ್ತೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ, ಏನ್ ಸೋಷಿಯಲ್ ಸುದ್ದಿ? ಓನ್ಲಿ ವೈಭವ್ suryavamshi, ವೈಭವ್ suryavamshi. ಎಲ್ಲಿ 14 ವರ್ಷದಲ್ಲಿ ನೀವೇನ್ ಮಾಡ್ತಾ ಇದ್ರಿ ಅಂತ ಒಂದಷ್ಟು ಜನ ಕೇಳ್ತಾ ಇದ್ರು. ಅಂದ್ರೆ ಕೃಷ್ಣಮಾಚಾರ್ಯ ಶ್ರೀಕಾಂತ್ ಇರ್ಬೋದು, 1983 ವರ್ಲ್ಡ್ ಕಪ್ ಅಲ್ಲಿ ಟೀಮ್ ಇಂಡಿಯಾ ರೆಪ್ರೆಸೆಂಟ್ ಮಾಡಿದ್ದವರು, ಒಳ್ಳೆಯ ಬ್ಯಾಟ್ಸ್ಮನ್ ಸುನಿಲ್ ಗವಾಸ್ಕರ್ ಅವ್ರ ಜೊತೆ ಬ್ಯಾಟಿಂಗ್ ಮಾಡ್ತಾ ಇದ್ದವರು. 14 ವಯಸ್ಸಲ್ಲಿ ಕೆಲವರು ಐಸ್ ಕ್ರೀಮ್ ತಿನ್ನೋದಕ್ಕೆ ಇಷ್ಟ ಪಡ್ತಾ ಇದ್ರು ಅನ್ಸುತ್ತೆ, ಐಸ್ ಕ್ರೀಮ್ ಸಿಕ್ಕಿದ್ರೆ ಸಾಕು ಅಂತ ಇದ್ರು ಅನ್ಸುತ್ತೆ. ಇವ್ರು ನೋಡಿದ್ರೆ ಬ್ಯಾಟಿಂಗ್ ಅಲ್ಲಿ ಸಿಕ್ಸರ್ ಬೌಂಡ್ರಿನ ಹೆಂಗ್ ಬಾರಿಸ್ತಾ ಇದಾರೆ ನೋಡಿ. ಇನ್ ಕೆಲವರು ನಿಮ್ ಮಗ ಯಾವ ಬೋರ್ಡ್ ಅಲ್ಲಿ ಓದ್ತಾ ಇದ್ದಾನೆ ಅಂತ 14ನೇ ಕ್ಲಾಸ್ ಅಲ್ಲಿ ಕೇಳ್ತಾರೆ. ಇವ್ರ ತಂದೆ ತಾಯಿ ಬಹುಶಃ BCCI ಅಂತ ಹೇಳ್ಬೋದು. ಸೊ ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಎಲ್ರು ಕೂಡ ಕಂಗ್ರಾಚುಲೇಟ್ ಮಾಡಿದ್ದಾರೆ, ಭಾರತದ ಭವಿಷ್ಯ ಅಂತ ಹೇಳ್ತಾ ಇದ್ದಾರೆ. ಎರಡು ಭಾರತದ ಭವಿಷ್ಯದ ಬ್ಯಾಟ್ಸ್ಮನ್ ಗಳು RR ಅಲ್ಲಿ ಬ್ಯಾಟ್ ಮಾಡ್ತಾ ಇದ್ದಾರೆ. ಒಬ್ರು ಯಶಸ್ವಿ ಜೈಸ್ವಾಲ್ ಲೆಫ್ಟ್ ಹ್ಯಾಂಡರ್ಸ್, ಮತ್ತೊಬ್ಬ ಅದೇ ವೈಭವ್ suryavamshi ಅವರು ಕೂಡ ಲೆಫ್ಟ್ ಹ್ಯಾಂಡರ್. ಇಬ್ರು ಕೂಡ ಅಲ್ಲೇ ಇದ್ದಾರೆ ಅಂತ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಆಗ್ತಾ ಇದೆ. ಇದು 47ನೇ ಪಂದ್ಯ, RR versus GT ಪಂದ್ಯ. RR ಗೆದ್ದಿದೆ, GT ಸೋತಿದೆ. GT points table ಅಲ್ಲಿ ಸ್ವಲ್ಪ ಕೆಳಗೆ ಬರ್ತಾ ಇದೆ, ಆದ್ರೆ ಟಾಪ್ 4 ಅಲ್ಲಿ ಇರ್ತಾರೆ ಅಂತ ಅನ್ಸುತ್ತೆ. ಟಾಪ್ 4 ಗಿಂತ ಕೆಳಗಿಳಿಯೋ ಸಾಧ್ಯತೆ ಇಲ್ಲ. ಇಲ್ಲಿ ಪಂಜಾಬ್ ಕಿಂಗ್ಸ್ ಪೈಪೋಟಿಯಲ್ಲಿದೆ. MI Punjab Kings ಪೈಪೋಟಿಗೆ ಬರ್ಬೋದು. ನೋಡ್ತಾ ಇದ್ರೆ RCB ಹಾಗೆ ಡೆಲ್ಲಿ, GT, MI ಹಾಗೆ PBKS. ಇವರು ಈ ಐದು ಟಾಪ್ 5 ಅಲ್ಲಿ ಈ ಐದು ಟೀಮ್ಸ್ ಇರುತ್ತೆ. ಈ ಟೀಮ್ಸ್ ಅಲ್ಲಿ RCB ಬಹುಶಃ DC ಏನಾದ್ರೂ ಸೇಫ್ ಆಗಿ ಹೋದ್ರೆ, ಕೆಳಗಡೆ GT ಬಂದ್ರೆ ಮುಂಬೈ ಹಾಗೆ ಪಂಜಾಬ್ಗೆ ಚಾನ್ಸಸ್ ಇದೆ. ಮುಂಬೈ ಬರ್ತಾ ಇರುವಂತ ವೇಗ ನೋಡ್ತಾ ಇದ್ರೆ ಅವರು ಎಲ್ಲರನ್ನೂ ಹೊಡ್ಕೊಂಡು ಟಾಪ್ 2 ಅಲ್ಲಿ ಬಂದ್ರು ಬಂದ್ರು ಹೇಳಕ್ ಬರಲ್ಲ. ಒಟ್ಟಾರೆ ಇದು IPL ನ ಒಟ್ಟಾರೆ ಏನು ಸಮರಿ ಟೋಟಲ್ ಆಗಿ ನಡೀತಾ ಇರುವಂತದ್ದು. ನೋಡೋಣ ಮುಂದಿನ ಪಂದ್ಯ ಹೇಗಿರುತ್ತೆ. ಮತ್ತಷ್ಟು ಅಪ್ಡೇಟ್ಸ್ ಕೊಡ್ತೀವಿ, ಬರ್ತಾ ಇರ್ತೀವಿ ಇನ್ಸೈಟ್ಸ್, ಅಪ್ಡೇಟ್ಸ್ ಹಾಗೆ ಹೈಲೈಟ್ಸ್ ಜೊತೆ. ನೋಡ್ತಾ ಇರಿ Oneindia Kannada.